ಸುಮಾರು 1964ರಲ್ಲಿ ಅಡಿಗಲ್ಲಿಟ್ಟಂಥ ಈ ಯೋಜನೆ ಇವತ್ತಿಗೆ 60 ವರ್ಷ ಆಯಿತು. 60 ವರ್ಷದಲ್ಲಿ ನೀರು ನಿಲ್ಲಿಸಬೇಕಾದ್ರೆ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಗಳಿದ್ದಾಗ ಗ್ಯಾಮನ್ ಇಂಡಿಯಾಗೆ ಕೊಟ್ಟು ಇದನ್ನ ಡ್ಯಾಮನ್ನು ಮುಗಿಸಿ ನೀರು ನಿಲ್ಲಿಸುವಂತ ಪ್ರಯತ್ನ ಆಯಿತು. ನೀರು ನಿಂದ್ರಿಸಿದ್ರು. ಆ ನೀರು ನಿಂದ್ರಿಸಿದಾಗನೂ ಕೂಡ ಕೆಲವರು ಕಾಂಪೆನ್ಸೇಷನ್ ತಗೊಂಡ ಮೇಲೆಯೂ ಕೂಡ ನೀರು ನಿಲ್ಲಿಸಬಾರ್ದು ಅಂತ ಹೋರಾಟ ಮಾಡಿದ್ರು ಇಲ್ಲೇ. ಆದ್ರೆ ನಾವು ನೀರು ನಿಲ್ಲಿಸ್ರಿ ಅಂತ ಹೋರಾಟ ಮಾಡಿದ್ವಿ. ನೀರು ನಿಲ್ಲಿಸಿದ್ರೆ ಎಷ್ಟು ಸರ್ವೆ ಮಾಡಿದ್ದಕ್ಕಿಂತ ಹೆಚ್ಚು ಭೂಮಿ ಮುಳುಗಡೆ ಆಗ್ತದೆ, ಇನ್ನೂ ಹೆಚ್ಚಿನ ಭೂಮಿಯನ್ನು ಅಕ್ವೈರ್ ಮಾಡಿಕೊಂಡು ಪರಿಹಾರ ಕೊಡಬೇಕಾಗ್ತದೆ, ಒಮ್ಮೆ ನೀರು ನಿಂತ್ರೆ ಗೊತ್ತಾಗುತ್ತೆ ಅಂತೇಳಿ ನೀರು ನಿಲ್ಲಿಸುವಂತ ಪ್ರಯತ್ನ ಆಯಿತು. ಅದು ಅವರ ಅಕ್ವೈರ್ ಮಾಡಿಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಮುಳುಗಡೆ ಆಗಕತ್ತು ನಮ್ಮ ಬಾಗಲಕೋಟೆಯಲ್ಲಿ ಮತ್ತು ಅನೇಕ ಹಳ್ಳಿಗಳಲ್ಲಿ. ಅವಾಗ ನಾವು ಹೋರಾಟ ಮಾಡಿದ್ವಿ, ಇಷ್ಟೆಲ್ಲ ನೀರು ಬರ್ತದ, ಈ ಹೆಚ್ಚಿನ ಭೂಮಿ ತಗೊಂಡು ಪರಿಹಾರ ಮಾಡಬೇಕು ಅಂತ. ಮೊದಲ 519.6 ಇದ್ದದ್ದನ್ನ ನಾವು 21 ಮಾಡಿದ್ವಿ, 22 ಮಾಡಿದ್ವಿ, 24ಕ್ಕೂ ಕೂಡ ಆಯಿತು. ಈ 524.256 ಮೀಟರ್ ಎತ್ತರಿಸಿದಾಗ ನಮಗೆ 130 TMC ಮತ್ತು 123 TMC ನೀರು ನಿಲ್ಸಕ್ಕಾಗತ್ತೆ. ಆ ರೈತರಿಗೆ ಪರಿಹಾರ ಕೊಟ್ಟು ಇದು ಒಂದೇ ಡ್ಯಾಮು ತಯಾರಿರುವಂಥ ಡ್ಯಾಮು, ನೀರು ನಿಲ್ಲಿಸೋದಕ್ಕಿರುವಂಥದ್ದು ಇದು ಒಂದೇ ಡ್ಯಾಮು. ಬಹುಶಃ ಈ ವ್ಯವಸ್ಥೆ ಏನಾದರೂ ಹಾರಂಗಿ, ಕಬಿನಿ ಮತ್ತು KRS ಕಡೆ ಮಾಡಿದ್ರೆ ರೈತರು ಇವ್ರನ್ನ ಅಡ್ಡಾಡಕ್ ಬಿಡ್ತಿದ್ದಿರಲ್ಲ ಅಲ್ಲೇ. ಆದ್ರೆ ಉದಾಸೀನ ಮನೋಭಾವ, ಕೃಷ್ಣ ಅಂದ್ಗಳಿಗೆ ಉದಾಸೀನ ಮಾಡ್ಕೊಂತ ಬಂದದ್ದನ್ನ ನೀವೆಲ್ಲ ನೋಡಿದ್ದೀರಿ. ಇವತ್ತು 524ರವರೆಗೂ ನಾವು ಕೆಲವು ಕಡೆ ಕಾಂಪನ್ಸೇಷನ್ ಕೊಟ್ಟಿವಿ ಅಲ್ಲ ಕಾಕೋತಾರ್ರಿ, 24ರವರೆಗೂ ಕೂಡ ಕಾಂಪನ್ಸೇಷನ್ ಕೊಟ್ಟಿವಿ ಕೆಲವು ಕಡೆ. ಕಾರಜೋಳ ಸಾಹೇಬರಿಗೆ ನೀರಾವರಿ ಮಂತ್ರಿಗಳಿದ್ದಾಗ 200 ಎಷ್ಟು 24 ಲಕ್ಷ ನೀರಾವರಿಗೆ 20 ಲಕ್ಷ ಒಣ ಬೇಸಾಯಕ್ಕೆ ಮಾಡಿ, ಅವಾಗ ಯಾರೋ ಒಬ್ರು ಹೇಳಿದ್ರಂತ ಮತ್ತೆ 40 ಲಕ್ಷ ಮಾಡ್ತೀವಿ ಕಾಂಪನ್ಸೇಷನ್ ತಗೋಬೇಡ ಅಂತ ಹೇಳಿದ್ರಂತ. ತಗೊಳ್ಳಾರ್ದು ಕೆಲವು ಮಂದಿ ಹಂಗ ಉಳಿತಿಲ್ಲ, ತಗೊಂಡಿದ್ರೆ ಅವಾಗ ತಗೊಂಡು ಹೋಗ್ತಿತ್ತು ಅವರು. ಮತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಾವು ಯಾವುದೋ ಒಂದು ಗೇಣು ಜಾಗನೂ ತಗೊಂಡಿಲ್ಲ. ನಾವು ಮೊದಲಿಗೆ 4,500 ಎಕರೆ ಕೆಲವು ಜಮೀನು ಖಾಸಗಿದಿತ್ತು, ಕೆಲವು ಜಮೀನು ಸರ್ಕಾರದ ರೈತರದಿತ್ತು. ಅವಾಗ ಊರು ಕಟ್ಟೋದಕ್ಕೂ ಕೂಡ ತಗೊಂಡಾಗನು ಅವಾಗೂ ನಮ್ಮ ಸರ್ಕಾರ ಇರಲಿಲ್ಲ. ಮೊನ್ನೆ 1600 ಎಕರೆ ಮೂರನೇ ಸೆಕ್ಟರ್ಗೆ 213ರಿಂದ 18ರವರೆಗೆ ತಗೊಂಡಾಗಲೂ ನಮ್ಮ ಸರ್ಕಾರ ಇರಲಿಲ್ಲ. ನಾವು ಯಾವುದೇ ಒಂದು ಇಂಚು ನಮ್ಮ ಕಾಲದಲ್ಲಿ ಅಕ್ವೈರ್ ಮಾಡ್ಕೊಂಡಿಲ್ಲ ನಾವು ರೈತರ ಭೂಮಿಯನ್ನ, ಎಲ್ಲರಿಗೂ ಗೊತ್ತಿರಲಿ. ಮುಂದೆ ಬಂದ್ಮೇಲೆ ಜಮೀನು ಅಕ್ವೈರ್ ಮಾಡ್ಕೊಂಡ್ಮೇಲೆ ಅಭಿವೃದ್ಧಿ ಕೆಲಸ ಮಾಡಬೇಕು, ಮಾಡ್ತಾ ಇದೀವಿ ನಾವು. ಆದ್ರೆ ಎಲ್ಲಾ ಜಮೀನು ನಾವೇ ತಗೊಂಡಿವಿ ಅಂತ ಕೆಲವು ಬೊಬ್ಬಿ ಹೊಡೆಯವರು ಅದಾರ, ಅದಕ್ಕೇನು ಮಾಡಕ್ ಆಗೋದಿಲ್ಲ.
ಆ ದೃಷ್ಟಿಯೊಳಗ ಇವತ್ತ ಇನ್ನೂ ಅನಾಹುತ ಮಾಡಕತ್ತಾರ. ರೈತರು ಎಚ್ಚೆತ್ಕೊಳ್ಬೇಕು. ಇವತ್ತಿನ ದಿನ ಅಕ್ವೈರ್ ಮಾಡ್ಕೊಂಡು ಕಾಂಪನ್ಸೇಷನ್ ಕೊಡಬೇಕು ಮತ್ತು ಆ ಡ್ಯಾಮ್ ಕಟ್ಟಿ ತಯಾರೈತಿ, ಈಗ ಗೇಟ್ ಹಾಕಿದ್ರೆ ನೀರು ನಿಲ್ತತಿ. ಆದ್ರೆ ಈ ಸರ್ಕಾರ ಏನ್ ಮಾಡಕತ್ತೈತೆ ಅಂದ್ರೆ, ಧಾರವಾಡದಾಗ ನಾ ಇವತ್ತ ಮಾತಾಡಿದೆ ವಕೀಲರಿಗೆ, 522ರ ಅಷ್ಟ ನಾವು ಅಕ್ವೈರ್ ಮಾಡ್ಕೊಂತೀವಿ, ನೀರ್ ನಿಲ್ಲಿಸ್ತೀವಿ ಅಂತೇಳಿ ಅಫಿಡವಿಟ್ ಕೊಡಕತ್ತಾರ ಇವತ್ತ. ಇದು ಬಹಳ ಡೇಂಜರ್ ಅದ. ಮತ್ತು 522 ಅಕ್ವೈರ್ ಮಾಡ್ಕೊಳ್ಳೋದು ಕೂಡ ಯಾವ ರೀತಿ ಅಂತಂದ್ರೆ, ಮಾನದಂಡ ಅಂದ್ರೆ, ಈಗ ಡಿಸೆಂಬರ್ಗೆ ಈಗಾಗಲೇ ವಿಷೇಟ್ ಆಗ್ತಾವ, ಮೊದಲು ಮಾಡ್ಕೊಂಡಿದ್ದು ವಿಷೇಟ್ ಆಗ್ತಾವು. ಮುಂದಿನ ವರ್ಷ ಕಾಂಪನ್ಸೇಷನ್ ಕೊಡ್ತೀವಿ ಅಂತೇಳಿ ಅಫಿಡವಿಟ್ ಹಾಕಾಕತ್ತಾರ ಕೋರ್ಟ್ನಾಗ, ಹೈಕೋರ್ಟ್ನಾಗ. ಇದ್ರ ಬಗ್ಗೆ ಸೂಕ್ತವಾಗಿ ನಾವೆಲ್ಲ ಎಚ್ಚರ ಆಗ್ಬೇಕು. ಒಮ್ಮೆ ನೀರಿನ ಹಕ್ಕನ್ನು ನಾವು ಕಳ್ಕೊಂಡ್ವಿ ಅಂದ್ರೆ ಆ ಹಕ್ಕು ನಮಗೆ ಮರಳಿ ಬರುವುದಿಲ್ಲ. ಈಗಾಗಲೇ ಆಂಧ್ರ ಮತ್ತು ತಮಿಳ, ಇದು ತೆಲಂಗಾಣ, ಮಹಾರಾಷ್ಟ್ರ ಇವರೆಲ್ಲ ನ್ಯಾಯ ನಡೆದದ. ಅಂಥದ್ರೊಳಗೆ ನಮ್ಮ ಹಕ್ಕನ್ನು ನಾವು ಬಿಟ್ಟು ಕೊಡುವಂತ ಪ್ರಯತ್ನ ನಡೆದದ. ಇದನ್ನೇನಾದ್ರೂ ಹಳೆ ಮೈಸೂರವ್ರು ಮಾಡಿದ್ರೆ ಇವ್ರನ್ನ ಹೊರಗೆ ಬಿಡ್ತಿದ್ದಿಲ್ಲ ರೈತರು. ಅಷ್ಟು ಅನ್ಯಾಯ ಇವತ್ತು ನಡೆದದ. ಇವತ್ತು.